ವೀಕ್ಷಕರ ನಮಸ್ಕಾರ. ಇವತ್ತು ನಾನು ನಿಮಗೆ ಒಬ್ಬ ವಿಶೇಷ ಸಾಧಕ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ತಿದ್ದೇನೆ. ಸಾಧಕ ಅನ್ನೋ ಪದ ನಾನು ನಾನು ನಿಮಗೆ ಹೇಗೆ ಬಳಸ್ತೆ ಅಂತಂದರೆ, ವ್ಯಕ್ತಿಗಳ ವ್ಯಕ್ತಿತ್ವ ಮತ್ತು ಮನಸ್ಸು ಅವರ ಸಾಧನೆಗೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಅನ್ನೋದಕ್ಕೆ ನಮ್ಮೊಟ್ಟಿಗಿರುವಂಥ ವ್ಯಕ್ತಿ ಬಹಳ ಪ್ರಮುಖವಾಗಿ ಕಾಣ್ತಾರೆ. ಇವರ ಹೆಸರು ಪ್ರತಾಪ ಸಿಂಹ ಅಂತೇಳಿ. ವೃತ್ತಿಯಲ್ಲಿ ಚಿತ್ರಕಲಾ ಕಲಾವಿದರು. ಬಹಳ ವರ್ಷಗಳ ಕಾಲ ವಿದೇಶದಲ್ಲಿ ತಾವು ಆ ಕ್ಷೇತ್ರದಲ್ಲಿ ಯಶಸ್ವಿಯಾದಂಥ ಆ ಒಂದು ಗಣ್ಯಾತಿ ಗಣ್ಯರ ಜೊತೆಗೆ ಬದುಕನ್ನು ಸಾಗಿಸಿದಂಥವ್ರು. ವಿಶೇಷ ಅಂತಂದರೆ ಐತಿಹಾಸಿಕ ನೆಲೆಬೀಡು ಹರ್ತಿಕೋಟೆಯ ಇತಿಹಾಸಜ್ಞರಾಗಿದ್ದಂಥ ವೀರನಾಯಕ ಮತ್ತು ಸಾಕಮ್ಮನವರ ಪುತ್ರರು ಮತ್ತು ಇವರ ಸಹೋದರ ವೀರಸಿಂಹ ಅಂತೇಳಿ ಈ ನಾಡಿನ ಅತ್ಯಂತ ಶ್ರೇಷ್ಠ ಗಣ್ಯರಾಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ವಿಶೇಷ ಅಂದರೆ ಇವರು ರಾಜಕೀಯಕ್ಕೆ ರಾಜಕೀಯದಿಂದ ಬಹುದೂರ ಇದ್ದಂಥವರು. ಆದರೆ ರಾಜಕೀಯ ಅಂತಲ್ಲ, ಸಾಮಾಜಿಕ ಕ್ಷೇತ್ರ ಇವರನ್ನು ಜನರ ಸಮುದಾಯದೊಳಗೆ ಬೆರೆಬೇಕು ಅಂತ ಕರ್ಕೊಂಬಂತು. ಹಾಗಾಗಿ ಈ ಸಾಧಕ ವ್ಯಕ್ತಿಯ ಜೊತೆಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಯಾಕೆ ನಾನು ಹೇಳ್ತೀನಿ ಅಂದರೆ, ಇವರು ಕೃಷಿಕರಾಗಿದ್ದಾರೆ ಮತ್ತು ಜನಸಮುದಾಯದ ನಡುವೆ ಬದುಕುವ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿದ್ದಾರೆ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಾರೆ. ವಿಶೇಷ ಅಂದರೆ ಸಹಕಾರ ಸಂಘದ ಅಧ್ಯಕ್ಷರಾಗಿಯೂ ಕೂಡ ಸಹಕಾರ ತತ್ವದಡಿ ಜಿಲ್ಲಾ ಮಟ್ಟದ ಒಬ್ಬ ಒಳ್ಳೆಯ ಗಣ್ಯರಾಗಿ ಈ ಜಿಲ್ಲೆಗೆ ಕೀರ್ತಿಯನ್ನು ತಂದಂಥ ವ್ಯಕ್ತಿಯವರು. ಅವರೊಟ್ಟಿಗೆ ಚರ್ಚೆ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಾವು ಒಂದು ಫಸ್ಟ್ ತಾವೆಲ್ಲಿದ್ದೀರಿ ಸರ್? ನೀವು
ಆ್ಯಕ್ಚುಲಿ ನನ್ನ ಎಜುಕೇಷನ್ ಮುಗಿಸ್ಕೊಂಡು ಕೃಷಿ ಇಲಾಖೆಯಲ್ಲಿ ಒಂದು ವರ್ಷ ಕೆಲಸ ಮಾಡಿ, ಅನಂತರ ವಾರ್ತಾ ಮತ್ತು ಪ್ರಚಾರ ಇಲಾಖೆಯಲ್ಲಿ ಸುಮಾರು ಆರು ವರ್ಷ ಕೆಲಸ ಮಾಡಿದೆ. ಅದಾದಮೇಲೆ ನಾನು ಯು ಎಸ್ ಎಗೆ ಹೋದೆ. ಯು ಎಸ್ ಎಗೆ ಹೋದ್ಮೇಲೆ ಅಲ್ಲಿ ಇಪ್ಪತ್ತು ವರ್ಷ ನಾನು ಸರ್ವಿಸ್ ಮಾಡಿ, ತದನಂತರ ಅಲ್ಲಿ ಟೂ ತೌಸಂಡ್ ಒನ್ನಲ್ಲಿ ಆದಂಥ ಅವಘಡದಲ್ಲಿ ನ್ಯೂಯಾರ್ಕ್ ಇದರಲ್ಲಿ ಟೂ ಟ್ವಿನ್ ಟವರ್ ಬಿದ್ದೋಯ್ತು, ನನ್ನ ಬಿಸ್ನೆಸ್ಸು ಕೂಡ ಬಿದ್ದೋಯ್ತು. ಆಗ ನಮ್ಮ ಊರಿಗೆ ಬಂದು ನಾನು ಏನಾರು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನನ್ನ ಹುಟ್ಟೂರಿಗೆ ಒಂದು ಹೆಸರು ಇರಲಿ ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಊರಿಗೆ ಬಂದೆ. ಬಂದಾಗ ನಾನು ಫಸ್ಟ್ ಬೆಳೆಸಿದ್ದು ನಮ್ಮ ಜಾತ್ರೆ ಮೈದಾನದಲ್ಲಿ ಮರಗಳನ್ನ.
ತುಂಬ ಜಾಲಿಗಿಡಗಳಿದ್ವು ಅಲ್ಲಿ.
ಎಲ್ಲ ಜಾಲಿ ಸೀಮೆ ಜಾಲಿ ಬೆಳೆದಿತ್ತು. ಅದನ್ನೆಲ್ಲ ತೆಗೆಸ್ಬಿಟ್ಟು ಅದು ಎನ್ ಆರ್ ಇ ಜಿನಲ್ಲಿ ಗಿಡಗಳನ್ನ ನೆಡೋದಕ್ಕೆ ಅವಕಾಶ ಆಯಿತು. ಆಗ ನಮ್ಮ ಅತ್ತಿಗೆಯವರೇ ಅಧ್ಯಕ್ಷರಿದ್ದರು. ಅದಾದಮೇಲೆ ನನಗೆ ಆರು ವರ್ಷ ನನ್ನ ನನ್ನ ಹಿಡಿತಕ್ಕೆ ಬಿಟ್ಟರು, ನೀವೇ ಸಾಕಬೇಕು ಅಂತೇಳಿ. ಹಾಗಾಗಿ ನಾನು ಆರು ವರ್ಷ ಸತತವಾಗಿ ನನ್ನ ಸ್ವಂತ ವೆಚ್ಚದಲ್ಲಿ ಸರ್ಕಾರದ ಯಾವುದೇ ಅನುದಾನ ಪಡೀದೆ ನಾನು ನನ್ನ ಕೆಲಸವನ್ನು ನಾನು ಮಾಡಿ ದೊಡ್ಡ ಮರಗಳನ್ನ ಮಾಡಿದ್ದೀನಿ. ಅದಾದಮೇಲೆ ನನ್ನ ಸೊಸೈಟಿಗೆ ಇನ್ವೈಟ್ ಮಾಡಿದ್ವಿ.
ಸೊಸೈಟಿ ಅಂದರೆ ಹತ್ತಿಕೋಟೆಯಲ್ಲಿರುವಂಥ
ಅಲ್ಲ, HARTHIKOTE ಯರ್ಬಳ್ಳಿಯಲ್ಲಿ ಇರ್ತಕ್ಕಂಥ ಕೃಷಿ ಪತ್ತಿನ ಸಹಕಾರ ಸಂಘ ಕಳವಿಭಾಗಿದು, ಅದು ಯರ್ಬಳ್ಳಿನಲ್ಲಿದೆ. ಯರ್ಬಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ. ಅದರಲ್ಲಿ ನನಗೆ ಮೂಡ್ಲಪ್ಪ ಅವಾಗ ಅಧ್ಯಕ್ಷ ಅಂತಿದ್ರು, ಮೂಡ್ಲಗಿರಿಯಪ್ಪ ಅಂತ ಮಾರಪ್ಪನಟ್ಟಿಯವರು. ಅವರ ಒಂದು ಸಂದರ್ಭದಲ್ಲಿ ನನ್ನನ್ನು ಅಲ್ಲಿ ಎಂಟ್ರಿ ಮಾಡಿಸಿದ್ರು. ಎಂಟ್ರಿ ಮಾಡಿಸಿ ಅದು ಆಗಲೇ ತಳಮಟ್ಟಕ್ಕೆ ಮುಟ್ಟಿದಂಥ ಸಂಘ, ನೀವೊಂದು ಒಂದು ಉತ್ತಮ ರೀತಿಗೆ ತರಬೇಕು ಅಂತಂದೇಳಿ ಒಂದು ಉದ್ದೇಶದಲ್ಲಿ ನನ್ನ ಹತ್ರ ಒಂದು ಸ್ವಲ್ಪ ಡಿಪಾಸಿಟು ಮಾಡಿಸಿದ್ರು. ನಾನು ಅವ್ರ ಶೇರ್ ಸಮೇತ ಇರಲಿಲ್ಲ. ಶೇರ್ ಹಾಕಿಸಿ ನನ್ನನ್ನು ಚುನಾವಣೆ ಸಂದರ್ಭದಲ್ಲಿ ಅಧ್ಯಕ್ಷ ಮಟ್ಟಕ್ಕೂ ತರೋದಕ್ಕೆ ನನ್ನೆಲ್ಲ ಸ್ನೇಹಿತರು ಕೂಡ ಸಹಕರಿಸಿ.
ಅಂದರೆ ಈಗ ಕಳವಿಭಾಗಿ ಕೃಷಿ ಪತ್ತಿನ ಸಹಕಾರ ಸಂಘ ಯರಬಳ್ಳಿಯಲ್ಲಿ ತಾವು ಅಧ್ಯಕ್ಷ ಆಗಿ ಸರ್.
ಹೌದು ಹೌದು
ಅಧ್ಯಕ್ಷ ಸಾಕಷ್ಟು, ಯಾಕೆಂದರೆ ನಮ್ಮ ಗಮನಕ್ಕೆ ಬಂದಾಗ ಆ ಆ ಒಂದು ಸೊಸೈಟಿ ತುಂಬ ತಳಹಂತಕ್ಕೆ ಹೋಗಿತ್ತು, ಅಂದರೆ ಅಭಿವೃದ್ಧಿ ಇಲ್ಲದೆ ಝೀರೋ ಆಗಿತ್ತು ಅಂತೇಳಿ.
ಹೌದು.
ಅದು ತಾವು ಯಾವ ಅಭಿವೃದ್ಧಿ ಕೆಲಸ ಏನೇನು ಮಾಡಿ ಸರ್? ರೈತರಿಗೆ ಅನುಕೂಲ, ಬೇರೆ ಬೇರೆ ಡೆವಲಪ್ಮೆಂಟ್ ಏನೇನು ಮಾಡಿರ್ತಾರೆ
ಮೊದಲನೇದಾಗಿ ನಾನು ಮಾಡಿದ್ದು ನನ್ನ ಸ್ವಂತ ಹಣವನ್ನು ಅಲ್ಲಿ ಡಿಪಾಸಿಟ್ ಮಾಡಿದೆ. ಡಿಪಾಸಿಟ್ ಮಾಡಿದಲ್ಲೇ ಇಷ್ಟು ಪರ್ಸೆಂಟ್ ಅಂತ ರೈತರಿಗೆ ಅವಕಾಶ ಕೊಡ್ತಾರೆ. ಅದು ಡಿಪಾಸಿಟ್ ಮಾಡಿದ್ದು ನಾನು ಶೇರ್ ಇಲ್ಲದೇ ಇರುವಾಗ, ನಾನು ಮೆಂಬರು ಡೈರೆಕ್ಟ್ರು ಆಗಿರಲಿಲ್ಲ, ಆಗ ಡಿಪಾಸಿಟ್ ಮಾಡಿ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೆ ಮಾಡಿದ್ರು. ಅದು ನನ್ನ ಅಧ್ಯಕ್ಷನನ್ನಾಗಿ ಅಲ್ಲಿ ಕುಂದಿರಿಸಿದಾಗ ಅದು ನನಗೆ ಸಹಾಯ ಆಯಿತು. ಎಲ್ಲರೂ ಒಪ್ಕೊಂಡು ಮಾಡಿದ್ರು. ಅದರಿಂದ ನೂರಾರು ಜನಗಳಿಗೆ, ರೈತರಿಗೆ ಲೋನ್ ಕೊಡೋಂಥ ಅವಕಾಶ ಆಯಿತು. ಅದರಿಂದ ಸರ್ಕಾರ ನಮಗೆ ಎಷ್ಟು ಸುಮಾರು ಐದು ಕೋಟಿ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ವಿ. ಐದು ಕೋಟಿ ಟ್ರಾನ್ಸಾಕ್ಷನಲ್ಲಿ ನಮಗೆ ಸರ್ಕಾರ ನಮ್ಮ ಸೊಸೈಟಿಗೆ ಟೂ ಪರ್ಸೆಂಟ್ ಕೊಡುತ್ತೆ.
ಸರ್? ಅಂದ್ರೆ ಇವಾಗ ಕಾಂಪೌಂಡ್ ಎಲ್ಲ ಕಟ್ತಿದ್ದೀರಿ ಇವಾಗ, ಅದು ಯಾವ ಥರ ಸರ್ ಕಾಂಪೌಂಡ್ ಅಮೌಂಟ್ ಹೆಂಗೆ ಅಡ್ಜಸ್ಟ್ ಮಾಡಿದ್ರೆ ಸರ್?
ಅದು ಹ್ಞೂ ಅದು ಅಮೌಂಟು ರಸ್ತೆಗೆ ಅಲ್ಲಿದ್ದಂಥ ನಮ್ಮದೇನು ಸಂಘದ ಜಾಗ ಇತ್ತಲ್ಲ, ಅದು ನ್ಯಾಷನಲ್ ಹೈವೇಗೆ ಹೋಗಿದ್ದರಿಂದ ಅದರಲ್ಲಿ ಒಂದು ಮೂರುವರೆ ಲಕ್ಷ ಬಂದಿತ್ತು.
ಓಕೆ, ಅಗಲೀಕರಣ.
ಆ ಮೂರುವರೆ ಲಕ್ಷನ ಮತ್ತೆ ಎಲ್ಲೂ ಮಿಸ್ಯೂಸ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ನಮ್ಮ ಒಂದು ಎಲ್ಲ ಒತ್ತುವರಿ ಮಾಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ಗೊಬ್ಬರ ತಂದು ಹಾಕ್ಕೊಂಡು ಏನೇ ಮಾಡಿದ್ರು ಅದೇನೋ ಆಗಬಾರ್ದು ಅಂತೇಳಿ ಕಾಂಪೌಂಡ್ ಹಾಕ್ಸೋದಕ್ಕೆ ವ್ಯವಸ್ಥೆ ಮಾಡಿದ್ರು. ನನ್ನ ಜೊತೆಗಿದ್ದ ಎಲ್ಲ ನಿರ್ದೇಶಕರು ಕೂಡ ನಮ್ಗೆ ಅಷ್ಟೇ ಸಪೋರ್ಟ್ ಮಾಡಿದರು. ಅದು ಬೆಳವಣಿಗೆಗೆ ಕಾರಣ ಅವರು ಕೂಡ. ಜೊತೆಗೆ ಭೂತಣ್ಣ ಅಂತ ಸೆಕ್ರೆಟ್ರಿ, ಇನ್ನೊಬ್ಬ ಹೆಸರೇನಾಯ್ತಪ್ಪ ಮಾಲಿಂಗಪ್ಪ ಅಂತ, ಇವರು ಕೂಡ ತುಂಬ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ.
ಎಸ್
ಈ ಬೆಳವಣಿಗೆಗೆ ಅವರು ಒಂದು ಮೂಲ ಕಾರಣ.
ಸರ್, ಒಂದು ಒಳ್ಳೆ ವಿಷಯ ಸರ್. ಎಸ್, ಇವಾಗ ಸಿಬ್ಬಂದಿಗಳ ಶ್ರಮ ಬಹಳ ಮುಖ್ಯ ಅಂತ.
ಹೌದೌದು,
ಸಹಜವಾಗಿ ಒಂದು ಕ್ಷೇತ್ರ, ಒಂದು ಸಹಕಾರ ಸಂಘ, ಒಂದು ಬ್ಯಾಂಕ್ ಅಭಿವೃದ್ಧಿ ಆದ ತಕ್ಷಣ ಆ ಸಿಬ್ಬಂದಿಗಳು ತಾವೇ ಸಹಕಾರ ಮಾಡಿದ್ರೆ, ಅಂದರೆ ವೇತನ ಜಾಸ್ತಿ ಆ ಥರದ್ದು ಏನಾರು ಮಾಡಿದ್ರ?
ಮಾಡಿದ್ವಿ ಅವರು.
ಎಸ್.
ಯಾಕಂದರೆ ಅವರು ತೃಪ್ತಿಯಾಗಿದ್ದರೆ ನಮ್ಮ ತೃಪ್ತಿಕರವಾದ ಕೆಲಸ ಆಗುತ್ತೆ ಅನ್ನೋದು ನನ್ನ ಅನುಭವ. ಸೊ
ಸೊ ಹೀಗೆ ಪ್ರತಾಪ್ ಸಿಂಹ ಸರ್ ಹೆಜ್ಜೆ ಆ ಕಳವಿಬಾಗಿ ಆ ಏನು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಬಂದ್ಮೇಲೆ ಅಧ್ಯಕ್ಷ ಆದಮೇಲೆ ಅಭಿವೃದ್ಧಿ ಕೆಲಸ ಸಾಕಷ್ಟು ಮಾಡಿದ್ರು ಸರ್. ಈಗ ಸಹಕಾರ ಸಂಘದಲ್ಲಿ ತಮ್ಮ ಮತ್ತೆ ಮುಂದೆ ಹೆಜ್ಜೆ ಇಡ್ತಾರೆ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟಕ್ಕೆ ಏನಾರು ಹೋದ್ರ ಸರ್ ಹಿಂಗೆ?
ಇಲ್ಲ, ಏನು ನಾನು ಕರೀತಾರೆ, ನನಗೆ ಆಗಲೇ ವಯಸ್ಸು ಸೆವೆಂಟಿ ಮುಟ್ತಾ ಇದ್ದೀನಿ, ಆರೋಗ್ಯನೂ ಸರಿ ಕ್ಷೀಣಿಸ್ತಾ ಇದೆ.
ಎಸ್.
ಕರೀತಾರೆ, ಬಟ್ ನಮ್ಗೆ ಹೋಗೋ ಶಕ್ತಿ ಇಲ್ಲ.
ಅಲ್ಲ, ತಾವು ಇವಾಗ ಇದರಲ್ಲಿ ಸಾಮಾನ್ಯ ಯೂನಿಯನ್ನಲ್ಲಿ ಉಪಾಧ್ಯಕ್ಷ ಆಗಿದೆ ಅಲ್ಲಿ.
ಯೂನಿಯಲ್ಲಿಗೆ ಉಪಾಧ್ಯಕ್ಷ ಆಗಿದ್ದೀನಿ ಅಲ್ಲಿ.
ಓಕೆ,
ಅಲ್ಲಿ ಸಾಕಷ್ಟು ಕೆಲಸ ಮಾಡ್ತಾಯಿದ್ವಿ. ಆದರೆ ಅಲ್ಲಿನ ಡೆವಲಪ್ಮೆಂಟನ್ನೇ ಬೇರೆ, ಎಲ್ಲ ತರಬೇತಿ ಕೊಡೋದಾಗಿರುತ್ತೆ.
ಎಸ್ ಎಸ್
ಅಲ್ಲಿಗೆ ಸ್ವಂತ ನಮ್ಮ ಸೋರ್ಸಸ್ ಏನೂ ಇರಲ್ಲ.
ಓಕೆ ಸರ್, ಈಗ ನಮ್ಮ ಜಿಲ್ಲೆಯಲ್ಲಿರುವಂಥ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಸಾಹೇಬ್ ಅವರು, ಅವರು ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರು.
ಸೊ ಹ್ಞೂ
ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ಅಂದ ತಕ್ಷಣ ಈ ಥರ ಸಹಕಾರ ಸಂಘಗಳ ಒಂದು ಫಾದರ್ ಇದ್ದಂಗೆ, ಅಂದ್ರೆ ಮದರ್ ಬೋರ್ಡ್, ಅವರು ಹೆಂಗೆ ಸಹಕಾರ ಮಾಡ್ತಾರೆ ಸರ್?
ಹೌದೌದು ಹೌದು. ಏ ಅವ್ರು ತುಂಬಾ ಕೋಪಟ್ರು. ನಾವು ಯಾವುದೇ ಕೇಳಿದ್ರೆ ಅವ್ರು ಯಾವುದಕ್ಕಿಲ್ಲ ಅಂದಿಲ್ಲ, ಏನೇ ಕೇಳಿದರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇವತ್ತು ಯಾರೇನೇ ಅಂದ್ಕೊಳ್ಬೋದು ಬಿಡ್ಬೋದು, ನನ್ನ ದೃಷ್ಟಿನಲ್ಲಿ ಉತ್ತಮವಾದಂಥ ಒಬ್ಬ ಮಿನಿಸ್ಟರ್ ಆಗಿದ್ದಾರೆ ಇವತ್ತು ನಮ್ಮ ಕ್ಷೇತ್ರಕ್ಕೆ. ಅದು ನಮ್ಮ ಪುಣ್ಯ ಅಂದ್ಕೊಂಡಿದ್ದೀನಿ ನಾನು.
ಸರ್, ಈಗ ನೆಕ್ಸ್ಟ್ ಇವಾಗ ಅಂದರೆ ಸಹಜವಾಗಿ ಈ ಸಹಕಾರ ಸಂಘದಿಂದ ರೈತರಿಗೆ ಅನುಕೂಲ ಆಗ್ತದೆ ಅಂತ ಈ ಒಂದು ಸೊಸೈಟಿ ಯಾವ್ಯಾವ ಹಳ್ಳಿಗಳು ಸೇರ್ಪಡೆ ಸರ್?
ಇದರಲ್ಲಿ ಸುಮಾರು ಯರಬಳ್ಳಿ ಪಂಚಾಯತಿ ಸೇರಿರ್ತಕ್ಕಂಥ ಎಲ್ಲ ಹಳ್ಳಿಗಳು ಮತ್ತು HARTHIKOTE ಸೇರಿರ್ತಕ್ಕಂಥ ಎಲ್ಲ ಪಂಚಾಯತಿ ಹಳ್ಳಿಗಳು ಸುಮಾರು ಒಂದು ನಮ್ಮ ನಮ್ಮ ಒಂದು ಕಂದಿಕೆರೆ ಇದೆ, ಗೊಲ್ಲಳ್ಳಿ ಇದೆ, ಆಮೇಲೆ ಯರಬಳ್ಳಿ, ಯರಬಳ್ಳಿ ಗೊಲ್ಲರಹಟ್ಟಿ, ಕಳವಿಬಾಗಿ, ದೊಡ್ಡಗೊಲ್ಲರಹಟ್ಟಿ, ಒದ್ದಿಕೆರೆ, ಈ ಥರ ಎಲ್ಲ ಹಳ್ಳಿಗಳು ಇದಕ್ಕೆ ಸೇರುತ್ತೆ.
ಯರಬಳ್ಳಿ ಪಂಚಾಯತಿ ಅಂದರೆ ಅಂದರೆ ಈ ಯರಬಳ್ಳಿ ಪಂಚಾಯತಿ ಯಾವ ಹಳ್ಳಿ ಸೇರೋದು ಸರ್? ಕಂದಿಕೆರೆ, ಯರಬಳ್ಳಿ, ಹಾಂ, ಸಲ್ವಮ್ಮನಹಳ್ಳಿ. ಎಸ್ ಸರ್, ಅಲ್ಲಿ ಈಗ ಇದಕ್ಕೆ ಸರ್ HARTHIKOTE ಪಂಚಾಯತಿ ಅಂತ ಬಂದು
HARTHIKOTE ಪಂಚಾಯತಿಯಲ್ಲಿ ಮಾರೇನಹಳ್ಳಿ, HARTHIKOTE, ಆಮೇಲೆ ಕಪ್ಲೆಹಟ್ಟಿ, ಮಾರಪ್ಪನಹಟ್ಟಿ, ಚೆನ್ನಮ್ಮನಹಳ್ಳಿ, ಆಮೇಲೆ ಮುದಿಯಪ್ಪನಕೋಟಿಗೆ, ಗುಳಗೊಂಡನಹಳ್ಳಿ, ಮಲ್ಲಪ್ಪನಹಳ್ಳಿ, ನಾಗಜ್ಜನಕಟ್ಟೆ, ಇವಿಷ್ಟು ನಮ್ಮ ಗ್ರಾಮ ಪಂಚಾಯತಿ.
ಇಲ್ಲ ಸರ್, ವ್ಯಾಪ್ತಿ ಬರ್ತದೆ
ಎರಡು ಪಂಚಾಯತಿಯಿಂದ ಆ ಸೊಸೈಟಿ.
ಸರ್. ಒಂದು ನಮಗೆ ಮಾಹಿತಿ ಬಂತು ಡಿ ಸಿ ಬ್ಯಾಂಕ್ ಚರ್ಚೆ ಮಾಡಿದಾಗ, ಕಳವಿ ವಿಭಾಗಿಯ ಈ ಒಂದು ಸೊಸೈಟಿ ಅತ್ತೆ ಏನು ಯರಬಳ್ಳಿ ಸೊಸೈಟಿಗೆ ನಿಮ್ಮನ್ನು ಅಧ್ಯಕ್ಷರನ್ನು ಕರೆದು ಸನ್ಮಾನ ಮಾಡಿದರು, ಅಂದರೆ ಸೂಕ್ತವಾದಂಥ ಯಶಸ್ವಿ ಆಗಿದ್ದೀರಿ ಅಂತೇಳಿ ಡಿಸ್ಟಿಕಲ್ಲಿ.
ಹ್ಞೂ ಹೌದು, ಇದು ಸಹಕಾರ ಸಪ್ತಾಹ ಮಾಡಿದ್ವಿ ನಾವು.
ಅದ್ರ ಬಗ್ಗೆ ತಾವು
ಎಲ್ಲಿ ಅಂದರೆ ಆರನಕಟ್ಟೆಯಲ್ಲಿ. ಅಲ್ಲಿ ಇಡೀ ತಾಲೂಕಿಗೆ ನಂಬರ್ ಒನ್ ಅಂತ ನಮಗೆ ಅವಾರ್ಡ್ ಕೊಟ್ಟರು.
ಎಸ್,
ಅದು ನಮಗೆ ನಿಜವಾಗ್ಲೂ ಒಂದು ಹೆಮ್ಮೆ ತರ್ತಕ್ಕಂಥ ವಿಷಯ. ಯಾಕಂದರೆ ನಮಗೆ ಗೊತ್ತಿಲ್ಲದೆ ಸಡನ್ನಾಗಿ ಅವ್ರು ಅನೌನ್ಸ್ ಮಾಡಿದಾಗ ನಮ್ಗೆ ಅಲ್ಲಿ ಎಲ್ಲೆಲ್ದಷ್ಟು ಸಂತೋಷ ಆಯಿತು.
ಹೆಮ್ಮೆ ಅನ್ನಿಸ್ತಾವ.
ಯಾಕಂದರೆ ನಾವು ಶ್ರಮ ಪಟ್ಟಿದ್ವಿ, ಎಲೆಮರೆ ಕಾಯಂತಿದ್ವಿ, ನಮ್ಮನ್ನು ಮೇಲಕ್ಕೆ ತಂದ್ರಲ್ಲ ಅಂತ ಒಂದು ಭಾಳ ಸಂತೋಷ ಆಯಿತು.
ಓಕೆ ಸ್ನೇಹಿತರೆ, ಇದು ಸಾಧಕರ ಮಾತು. ಯಾಕೆ ನಾವು ಹೇಳ್ತೀವಿ ಅಂತಂದರೆ, ಒಂದು ತುಂಬ ತಳಹಂತಕ್ಕೆ ಒಯ್ದ ಸೊಸೈಟಿಯನ್ನು ಎತ್ತಿಕೊಳ್ಳುವ ಮೂಲಕ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ತನ್ನ ಹೆಗಲ ಮೇಲಿಂದ ಇಡೀ ತಾಲೂಕಿನಿಗೆ ಅದನ್ನು ಬ್ರಾಂಡೆಡ್ ಮಾಡಿ ತಾಲೂಕಿಗೆ ಒಂದು ಶ್ರೇಷ್ಠವಾದಂಥ ಅತ್ಯುತ್ತಮವಾದಂಥ ಸೊಸೈಟಿ ಅನ್ನುವ ಹೆಸರನ್ನು ಗಳಿಸಿಕೊಡುವಲ್ಲಿ ಪ್ರತಾಪ್ ಸಿಂಹ ಅವರ ಪಾತ್ರ ಅತ್ಯಂತ ಯಶಸ್ವಿಯಾಗಿದೆ. ಜೊತೆಗೆ ಅವರು ಸ್ಮರಿಸಿಕೊಂಡಿದ್ದಾರೆ ಅಂದರೆ ತಮ್ಮ ಸಿಬ್ಬಂದಿಗಳನ್ನು, ಅಂದರೆ ನಾವು ಅಧ್ಯಕ್ಷ ಆಗಿರ್ಬೋದು, ಸಿಬ್ಬಂದಿಗಳ ಕಾರ್ಯ ವೈಖರಿ ಮತ್ತು ಅವರ ಶ್ರದ್ಧೆ ಮತ್ತು ಅವರ ಚಟುವಟಿಕೆ ಭಾಳ ಅತ್ಯಮೂಲ್ಯ ಅಂತ. ಅದೇನೇ ಆಗಲಿ, ಮತ್ತೊಂದು ಬಾರಿ ವಿಶೇಷ ಸಾಧಕರು ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ, ನಾನು Malathesh Urs.